ಹಾಯ್ ಫ್ರೆಂಡ್ಸ್, ರೈತರಿಗೆ ಇದು ಗುಡ್ ನ್ಯೂಸ್. ಹೌದು, ನಿಮ್ಮ ಬೆಳೆ ಸಾಲ ಮನ್ನಾ ಆಗಲಿದೆ. ಏನಿದು ಗುಡ್ ನ್ಯೂಸ್ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹೌದು, ಭಾರತದಲ್ಲಿ ರೈತರು ಕೃಷಿ ಮಾಡುವ ಮೂಲಕ ಬದುಕನ್ನು ರೂಪಿಸಿಕೊಂಡಿದ್ದಾರೆ. ಆದರೆ ಕೃಷಿ ಮಾಡಲು ಅಷ್ಟು ಸುಲಭ ಅಲ್ಲ. ಕಷ್ಟಪಟ್ಟರೆ ಮಾತ್ರ ಫಸಲು ಸಿಗಲಿದೆ. ಎಲ್ಲ ಕಾಲದಲ್ಲಿಯೂ ತಾವು ಮಾಡಿದಂತಹ ಕೃಷಿಗೆ ರೈತರಿಗೆ ಲಾಭ ಸಿಗಲು ಸಾಧ್ಯವಿಲ್ಲ. ಯಾಕೆಂದರೆ ಮಾರುಕಟ್ಟೆಯಲ್ಲಿ ಇದರ ಬೆಲೆ ಏರಿಕೆ ಇಳಿಕೆ ಆಗುತ್ತಲೇ ಇರುತ್ತದೆ. ಹೀಗಾಗಿ ಎಲ್ಲ ಸಮಯದಲ್ಲಿಯೂ ಕೃಷಿಯಲ್ಲಿ ಲಾಭ ಬರಲ್ಲ. ಅದೇ ರೀತಿ ಈ ಬಾರಿ ರೈತರು ಕೂಡ ಬರದಿಂದಾಗಿ ನಷ್ಟ ಅನುಭವಿಸಿದ್ದು, ಕೃಷಿಗಾಗಿ ಮಾಡಿದಂತಹ ಸಾಲ ಕಟ್ಟಲು ಬಹಳಷ್ಟು ಕಷ್ಟಪಟ್ಟಿದ್ದಾರೆ. ಇದಕ್ಕಾಗಿ ಸರ್ಕಾರ ಬೆಳೆ ನಷ್ಟ ಉಂಟಾದ ರೈತರಿಗೆ ಬೆಳೆ ಪರಿಹಾರ ನೀಡಲು ಮುಂದಾಗಿದೆ. ಈಗಾಗಲೇ ಕೆಲವು ರೈತರ ಖಾತೆಗೆ ಹಣ ಜಮಾ ಕೂಡ ಆಗಿದೆ. ರೈತರು ಕೃಷಿ ಚಟುವಟಿಕೆ ಮಾಡಲು ಕೃಷಿ ಅಗತ್ಯತೆಗಾಗಿ ಬ್ಯಾಂಕ್ ಸಾಲ ಮಾಡುತ್ತಾರೆ. ಇದನ್ನು ರೈತರಿಗೆ ಹೊಂದಿಸಲು ಕಷ್ಟ ಆಗುತ್ತದೆ. ಇದೀಗ ತೆಲಂಗಾಣ ಸರ್ಕಾರ ಅಲ್ಲಿನ ರೈತರಿಗೆ ಗುಡ್ ನ್ಯೂಸ್ ನೀಡಿದ್ದು ಸಾಲ ಮನ್ನಾ ಮಾಡಲು ಮುಂದಾಗಿದೆ. ಹೌದು, 2018ರ ಡಿಸೆಂಬರ್ 12ರಿಂದ 2023ರ ಡಿಸೆಂಬರ್ 9ರವರೆಗೆ ರೈತರು ಪಡೆದಿರುವಂತಹ 2 ಲಕ್ಷ ರೂವರೆಗಿನ ಎಲ್ಲ ಕೃಷಿಕರ ಸಾಲ ಬೆಳೆಯನ್ನು ಮನ್ನಾ ಮಾಡಲಾಗಿದ್ದು ಮುಂದಾಗಿದೆ. ಹಾಗೂ ಅಲ್ಲಿನ ಒಂದು ರೈತರಿಗಿದ್ದು ಖುಷಿ ವಿಷಯನ ಅಂತಲೇ ಹೇಳಬಹುದು. ಈ ಬಗ್ಗೆ ರಾಜ್ಯ ಸಚಿವಾಲಯದಲ್ಲಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ಅವರು ಗುಡ್ ನ್ಯೂಸ್ ನೀಡಿದ್ದಾರೆ. ರೈತರ ಬೆಳೆಗೆ ಸಾಲ ಮನ್ನಾ ಮಾಡಲು ಸುಮಾರು 31,000 ಕೋಟಿ ರೂ ಹಣ ಅಗತ್ಯವಿದೆ ಎನ್ನಲಾಗಿದೆ. ಪ್ರತಿ ಕೃಷಿಕರ 2 ಲಕ್ಷ ರೂ ಅಂತೆ 31,000 ಕೋಟಿ ರೂ ಸಾಲವನ್ನು ಮನ್ನಾ ಮಾಡುವುದಾಗಿ ತಿಳಿಸಿದ್ದಾರೆ. ಈಗಾಗಲೇ ಇಲ್ಲಿನ ಹಿಂದಿನ BRS ಸರ್ಕಾರವು ಕೂಡ 16,000 ಕೋಟಿ ರೂಪಾಯಿ ಮತ್ತು ಎರಡನೇ ಅವಧಿಯಲ್ಲಿ 12,000 ಕೋಟಿ ರೂಪಾಯಿಯನ್ನು ಬೆಳೆ ಸಾಲ ಮನ್ನಾ ಮಾಡಿತ್ತು. ಅದೇ ರೀತಿ ಜಾರ್ಖಂಡ್ನಲ್ಲಿ ಅಲ್ಲಿ ಸರ್ಕಾರವು 50,000ದವರೆಗಿನ ಸಾಲ ಮನ್ನಾವನ್ನು ಜಾರಿ ಮಾಡಿದೆ. ಹಾಗಾಗಿ ಇದೀಗ ಕರ್ನಾಟಕದ ರೈತರು ಕೂಡ ಭಾರಿ ನಷ್ಟವನ್ನು ಅನುಭವಿಸಿದ್ದು, ಇಲ್ಲಿ ಕೂಡ ಸಾಲ ಮನ್ನಾ ಮಾಡುವ ಸಾಧ್ಯತೆ ಇರಬಹುದು. ಆದರೆ ಸರ್ಕಾರ ಈ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ನೀಡಿಲ್ಲ. ಹಾಗಾಗಿ ಇಲ್ಲಿನ ರೈತರಿಗೂ ಈ ಒಂದು ಸೌಲಭ್ಯ ಜಾರಿಯಾಗಲಿ ಎಂದು ನಾವು ಕೇಳಿಕೊಳ್ಳುತ್ತೇವೆ. ಸೊ ನೋಡಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.